ಆಡವೆ ಹಂಸಗ ಆಡವೇ ಕಂ ಸಗಮನ ನಟನ ಮಾಡವೇ ಇಂದು ವದನ மாசலால மதுரச நட்டன மானசலால ச மதுர நட்டன நரநாராயண நவர ஆடவே கம்சகமன நட்டனாடவே இந்துவதன வதனந்த ജലിത തീർ ಮಧುಪನಿಸ್ವನಮುತೋ ಚರಣ ಮಂದಾರ ಜಲಿತ ಮಂಜೀರ ಮಧುಪನಿಸ್ವನೋ ಅಚ್ಚರಲಕೈನಾ ಅಚ್ಚರ ಕೈನ ಮತ್ಸರ ಮುಲ್ಗು ಅಚ್ಚಕಲ್ಗು ಕೃತೋ ಅಭಿನವಕೃತು ಆಡವೇ ಹಂಸಗಮನ ನಟನವು ಮಾಡವೇ ಇಂದು ವದನ ಪಾರಾವತಾಲ ಕಲಕೂಜಿತ ಶೃಂಗಾರ ಮಧುರಿ ಮಲತೋ ಜಲದರ ಜುಲುಗ ಜಲದರಿಂದು ಭಂಗಿಮಲತೋ ನೀಭಿನಯನ ಐ ಅಖಿಲ ಜಗಮೂ ಓಲಾಡಗ ಉಯಾಲಲುಗಗ ஆடவே ஹம்சமன நடனமாடவே மாடவே இந்துவதன